ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ ಒಂಥರ ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ರಕ್ಷಾಬಂಧನ್ ವ್ಲಾಗ್ ಅಂತ ಹಾಕಿರ್ತೀನಿ, ನೀವು ಅಂದರೆ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡ್ಬೋದು. ಅಂದರೆ ನನಗೆ ತಮ್ಮ ಇಲ್ಲ, ಅಣ್ಣ ಇಲ್ಲ, ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು ಯಾರಿಗೆ ರಾಖಿ ಕಟ್ಟಿರ್ತಾರೆ ಅಂತ. ನನ್ನ ಯೂಟ್ಯೂಬ್ಗೋಸ್ಕರ ಅವ್ರು ಅಷ್ಟು ಕಷ್ಟಪಟ್ಟು ಎಲ್ಲ ಮಾಡಿಕೊಟ್ಟಾಗ ನಾನು ಅವ್ರು ನನ್ನ ಅಕ್ಕ ಥರ ನೋಡ್ತಾರೆ ಅಂದಮೇಲೆ ನನಗೂ ತಮ್ಮಂದಿರು ಅಂತ ನನಗೂ ರಾಖಿ ಕಟ್ಬೋದು ಅಂತ ನನಗೂ ಅನ್ನಿಸ್ತು. ಸೊ ಅವರು ಅಷ್ಟೇ, ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಎಲ್ಲ ಒಂಥರ ಇವಾಗ ತುಂಬಾ ಕ್ಲೋಸ್ ಆಗಿಬಿಟ್ಟಿದ್ದೀವಿ. ಸೊ ಆ ಥರ ಯಾಕೆ ಆ ಬಾಂಡಿಂಗ್ನ ನಾವು ಮಿಸ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಒಂಚೂರು ರಾಖಿ ಕಟ್ಟಿದೆ ಅವ್ರಿಗೂ. ಸೊ ಅದನ್ನು ಕ್ಲಿಪ್ಪಿಂಗು ಹಾಕಿರ್ತೀನಿ, ನೀವು ನೋಡ್ಕೊಂಡು ಬರ್ಬೋದು ಅದನ್ನು. ಸೊ ನೀವೆಲ್ಲ ಹೇಗೆ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡಿದ್ರಿ ಅಂದರೆ ನಿಮ್ಮ ತಮ್ಮ ಆಗಲಿ ಅಣ್ಣ ಆಗಲಿ ಯಾರ್ಯಾರಿಗೆ ರಾಖಿ ಕಟ್ಟಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇದೇ ವ್ಲಾಗಲ್ಲಿ ಕೂಡ ನಾನು ಕೃಷ್ಣ ಜನ್ಮಾಷ್ಟಮಿ ವ್ಲಾಗ್ ಕೂಡ ಹಾಕಿರ್ತೀನಿ. ಅಂದರೆ ನಾನು ಮನೇಲೆ ಸಿಂಪಲ್ಲಾಗಿ ಅಭಿಷೇಕ ಮಾಡಿ ಎಲ್ಲ ಮಾಡಿ ಪೂಜೆ ಕೂಡ ಮಾಡಿದ್ದೆ, ನೀವು ನೋಡ್ಬೋದು. ಲಾಸ್ಟ್ ಹಿಂದಿನ ದಿನ ನಾನು ನಮ್ಮಮ್ಮ ಮನೆಗೆ ಹೋಗಿದ್ದೆ. ಅಲ್ಲಿಂದ ಮಾರ್ಕೆಟ್ಗೂ ಹೋಗಿದ್ದೆ ನಾನು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದೆ. ಅಂದರೆ ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಇತ್ತು. ಸೊ ಅಲ್ಲಿ ಮುಗಿಸ್ಕೊಂಡು ಇದೇ ವ್ಲಾಗಲ್ಲಿ ರಕ್ಷಾಬಂಧನ್ ವ್ಲಾಗು, ಕೃಷ್ಣ ಜನ್ಮಾಷ್ಟಮಿ ಹಬ್ಬ ವ್ಲಾಗು ಮತ್ತು ನನ್ನ ಫ್ರೆಂಡ್ ಗೃಹ ಪ್ರವೇಶ ವ್ಲಾಗ್ ಕೂಡ ಇದರಲ್ಲೇ ಅಟ್ಯಾಚ್ ಮಾಡ್ತೀನಿ. ಯಾಕಂದರೆ ಸ್ಲೈಟಾಗಿದೆ ವ್ಲಾಗ್ಸ್, ಸ್ವಲ್ಪ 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 ಇದೆ. ಸೊ ಅದಕ್ಕೆ ಎಲ್ಲ ಒಂದೇ ವ್ಲಾಗಲ್ಲೇ ಹಾಕೋಣ ಅಂತ ಹೇಳಿ. ಸೊ ಅದ್ರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಷನ್ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕೃಷ್ಣ ಜನ್ಮಾಷ್ಟಮಿ ವ್ಲಾಗ್ ಏನಪ್ಪ ಅಂತಂದರೆ,
ಸೊ ನಮ್ಮ ಮನೇಲಿ ರಾಧಾಕೃಷ್ಣ ಮತ್ತು ಪುಟಾಣಿದು ವಿಗ್ರಹ ಆಯಿತು ಕೃಷ್ಣಂದು. ಸೊ ಎರಡಕ್ಕೂ ನಾನು ಅಭಿಷೇಕ ಮಾಡಿ, ತುಳಸಿ ಹಾಕಿ, ಹೂವು ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ಮತ್ತು ಕೃಷ್ಣನಿಗೆ ಇಷ್ಟವಾದದ್ದು ಅವಲಕ್ಕಿ, ಅದು ಕೂಡ ನೈವೇದ್ಯಕ್ಕಿಟ್ಟು ಹಾಲಿಟ್ಟು, ಈ ಥರ ದೀಪ ಎಲ್ಲ ಬೆಳಗಿ, ದೀಪ ಹಚ್ಚಿ, ನೀಟಾಗಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಅದಾದಮೇಲೆ ನಮ್ಮೂರಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಅವತ್ತಿನ ಸೂತಕ ಇತ್ತು ಅಂತ ಹೇಳಿ ಸಿಂಪಲಾಗಿ ಮಾಡಿದರು. ಸೊ ನೀವು ನೋಡ್ಬೋದು. ಮತ್ತು ನಮ್ಮ ಮನೆ ಹತ್ರ ಒಂದು ಪುಟಾಣಿ ಪಾಪು ಇದೆ, ಇಮ್ಮಾಯಿ ಅಂತ. ಅವ್ರದ್ದು ಫೋಟೋ ನನ್ನ ಫೋನಲ್ಲೇ ತೆಗೆದಿದ್ರು ಅಂತ ಹೇಳಿ ಇದರಲ್ಲೇ ಅಟ್ಯಾಚ್ ಮಾಡಿದ್ದೀನಿ. ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳ್ಬೋದು ನೀವು.
ಕೃಷ್ಣ ಜನ್ಮಾಷ್ಟಮಿ ಆ್ಯಕ್ಚುಲಿ ನನ್ನ ಮಗ ಹುಟ್ಟಿದ್ದು ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ. ಆ್ಯಕ್ಚುಲಿ ಅವನು ಕೊಟ್ಟಿದ್ದ ಡೇಟೇ ಬೇರೆ, ಇನ್ನೂ ಲೇಟಾಗಿತ್ತು. ಆ್ಯಕ್ಚುಲಿ 21st 22nd ಕೊಟ್ಟಿದ್ರಲ್ವ. ನಾನೇ ಹೆಂಗೂ ಸಿಸರಿನೇ ಆಗೋದಲ್ವ, ಇನ್ಯಾಕೆ ಅಷ್ಟು ದೂರ ವೆಯ್ಟ್ ಮಾಡೋದು? ಫಸ್ಟ್ ಸಿಸರಿನ್ ಆಗಿ 3 ಇಯರ್ಸ್ ಆದಮೇಲೆ ನಾರ್ಮಲ್ಗೆ ಟ್ರೈ ಮಾಡೋದವರು. ಬಟ್ ನನಗೆ 2 ಇಯರ್ಸ್ ಆಗಿತ್ತಲ್ವ ಗ್ಯಾಪು. ಸೊ ಅವರು ಸಿಸರಿನೇ ಮಾಡಬೇಕಾಗಿತ್ತು, ಅದು ನಾರ್ಮಲ್ ಆಗಲ್ಲ ಅಂತ ಹೇಳಿದ್ರು. ಸೊ ಸಿಸರಿನ್ಗೆ ನಾನು ಕೃಷ್ಣ ಆವತ್ತಿನ ಆ ಮಂತಲ್ಲಿ ಕೃಷ್ಣ ಜನ್ಮಾಷ್ಟಮಿ ಇತ್ತು. ಸೊ ನಮಗೆಲ್ಲ ಐಡಿಯಾ ಇತ್ತು ಬಾಯ್ ಬೇಬಿ ಆಗುತ್ತೆ, ಸಿಂಪ್ಟಮ್ಸ್ ಎಲ್ಲ ನಮಗೆ ಗೊತ್ತಾಗ್ತಾ ಇತ್ತು. ಆಮೇಲೆ ನಾನು ಸ್ವಲ್ಪ ನನ್ನ ಮಗಳಿದ್ರಲ್ಲಿ ವೈಟ್ ಆಗಿಬಿಟ್ಟಿದೆ, ಫುಲ್ಲು ಕಲರ್ ಬಂದ್ಬಿಟ್ಟಿದೆ. ಇವನಿದ್ರಲ್ಲಿ ಫುಲ್ಲು ಡಲ್ ಆಗಿಬಿಟ್ಟಿದೆ. ಆಮೇಲೆ ನನ್ನ ಮಗಳಿದ್ರಲ್ಲಿ ಫುಲ್ ಫ್ಯಾಟ್ ದಪ್ಪ ಆಗ್ಬಿಟ್ಟಿದೆ, ಇವನಿದ್ರಲ್ಲಿ ಸ್ವಲ್ಪ ಸಣ್ಣ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನನೇ ನಾನು ಬೇಕಂತ ಮಾಡಿಸ್ಕೊಂಡೆ, ಯಾಕಂದರೆ ನಂಗೆ ಐಡಿಯಾ ಇತ್ತು ಬಾಯ್ ಬೇಬಿನೇ ಆಗುತ್ತೆ ಅಂತ. ಆ್ಯಕ್ಚುಲಿ ಏನೇನೋ ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ ಮಾಡಬೇಕು ಅಂತ ಹೇಳಿ. ಬಟ್ ನನಗೆ ಏನೂ ಮಾಡೋಕ್ಕಾಗಿಲ್ಲ, ಎಲ್ಲ ಫ್ಲಾಪ್ ಆಗೋಯ್ತು. ಯಾಕಂದರೆ ಅಷ್ಟು ಹಿಂಸೆ ಆಗ್ತಾಯಿತ್ತು ನನಗೂ. ಯಾಕೋ ಆವತ್ತಿನ ದಿನ ಟಯರ್ಡ್ನೆಸ್ ಆಗ್ತಾಯಿತ್ತು, ಅವನಿಗೂ ಹುಷಾರಿರಲಿಲ್ಲ, ಮಗುಗೂ. ಅವರು ಏನೂ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿ ನಾನು ಸುಮ್ಮನೆ ಆಗ್ಬಿಟ್ಟೆ, ಏನೂ ಹಿಂಸೆ ಮಾಡೋಕ್ಕೆ ಹೋಗಿಲ್ಲ. ಸೊ ಮಾಡೋಕ್ಕೋಗಿಲ್ಲ. ಏನು ಮಾಡಬೇಕು, ಏನು ಮಾಡೋಕ್ಕೆ ರೆಡಿ ಇದ್ದೆ ಅಂತ ಅಂದರೆ, ಅವನಿಗೆ ಕೃಷ್ಣದು ಡ್ರೆಸ್ ಹಾಕ್ಬಿಟ್ಟು ಅಲ್ಲಿಂದ ಹೆಜ್ಜೆ ಇಕ್ಸ್ಕೊಬರ್ಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಮನೆ ತುಂಬ ಹೆಜ್ಜೆ, ಅಲ್ಲಿ ಸ್ಟಾರ್ಟಿಂಗಿಂದ ಹೆಜ್ಜೆ ಇಕ್ಸ್ಬೇಕು ಅಂತ ಹೊಸ್ಲಿಂದ. ನಮ್ಮ ಮನೇಲಿ ಕೃಷ್ಣದು ಇಷ್ಟು ದೊಡ್ಡ, ಕೃಷ್ಣ ರಾಧೆದು ಇಷ್ಟು ದೊಡ್ಡದು ವಿಗ್ರಹ ಇದೆ. ಅಕ್ಕ ಬಂದ್ಬಿಟ್ಟು ಯಶು ಬರ್ಡೇ ದಿನ ಅದು ಕೊಟ್ಟಿದ್ದು, ನಾವು ದೇವ್ರ ಮನೇಲಿ ಇಟ್ಟಿದ್ದೀವಿ. ಆಮೇಲೆ ಚಿಕ್ಕದೊಂದು ಹಿತ್ತಾಳೆದು ವಿಗ್ರಹ ಇದೆ ಕೃಷ್ಣದು, ಅದು ಎರಡಕ್ಕೂ ಅಭಿಷೇಕ ಮಾಡಿ ನಾನು ಪೂಜೆ ಮಾಡಿದ್ದೆ. ಅವನಿಗೂ ಡ್ರೆಸ್ ಹಾಕ್ಬಿಟ್ಟು ಹೆಜ್ಜೆ ಇಡ್ಸೋಣ ಅಂತ ತುಂಬ ಆಸೆಯಿಂದ ಇದ್ದೆ, ಬಟ್ ಅದಾಗಲೇ ಇಲ್ಲ. ಅವನಿಗೂ ಪಾಪ ಫುಲ್ಲು ಕೆಮ್ಮಿ ಕೆಮ್ಮಿ ಕೋಲ್ಡ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿತ್ತು. ಅವನಿಗೂ ನಾನು ಮಕ್ಳಿಗೆ ಹಿಂಸೆ ಕೊಡೋದು ಬೇಡ, ಫಸ್ಟೇ ಅವನು ಸಫರ್ ಮಾಡ್ತಾಯಿದ್ದ ಅಂತೇಳಿ ನಾನು ಬೇಡ ಅಂತೇಳಿ ಸುಮ್ಮನೆ ಆಗೋದೆ. ನೆಕ್ಸ್ಟ್ ಮಾಡೋಣ. ನಾನು ನಮ್ಮ ಅಮ್ಮ ಮನೇಲಿ ನನ್ನ ಮಗಳು 1.5 year, 1 year ಇರ್ಬೇಕು ಅನ್ಸುತ್ತೆ, 1.5 ಇಯರ್ ಅನಿಸುತ್ತೆ. ಅಲ್ಲೋದಾಗ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಹೋಗಿದ್ವಿ. ಆ ಟೈಮಲ್ಲಿ ನಮ್ಮಮ್ಮ ಒಳಗಡೆ ಕೂಡ ಬಿಡಲಿಲ್ಲ. ಹಂಗೆ ನಾವು ಕಾರಿಂದ ಎಳಿತಿದ್ದಂಗೆ ಅವಳಿಗೆ ಕಾಲೆಲ್ಲ ತೊಳೆದು ಮತ್ತು ಪೂಜೆ ಮಾಡಿ ಕಾಲಿಗೆ ಎಲ್ಲ ಮಾಡಿ ಗ್ಯಾಪ್ನ ಆಯ್ತಾ ಚಿನ್ನಿ ಅದು. ಆ ವಿಡಿಯೋ ಸಿಕ್ಕರೆ ನಾನು ನಿಮಗೆ ಶೇರ್ ಮಾಡ್ಕೋತೀನಿ, ಸಿಗಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ.
ಯಾವುದು?
ಅವಳು ಫಸ್ಟ್ 1 year, 1.5 year ಇದ್ದಾಗ ನಾವು ಅಲ್ಲಿ ಹೋಗಿದ್ದಲ್ಲ ವರಮಹಾಲಕ್ಷ್ಮಿ ಹಬ್ಬದ ದಿನ, ಅವಾಗ ಕಾಲೆಲ್ಲ ತೊಳೆದು ಹೆಜ್ಜೆ ಇರಿಸ್ಲಿಲ್ವ ಅವಳಿಗೆ? ಫುಲ್ಲು ಲಕ್ಷ್ಮಿ ಕೂರಿಸಿದ್ರು, ಹೆಜ್ಜೆ ಇರಿಸ್ಬಿಟ್ಟು ಅವಳಿಗೂ ಪೂಜೆ ಮಾಡಿ ಲಂಗ ಬ್ಲೌಸ್ ಎಲ್ಲ ನಮ್ಮಮ್ಮ ಅಲ್ಲೇ ತಂದಿದ್ರು. ಅದನ್ನು ಅದೇ ಥರದ್ದೇನೆ ನಾನು ಕೃಷ್ಣದ್ ಹಾಕ್ಬಿಟ್ಟು ಮಾಡೋಣ ಅಂತ ತುಂಬ ಆಸೆಯಿಂದ ಇದ್ದೆ, ಬಟ್ ಅದಾಗಲೇ ಇಲ್ಲ. ನೆಕ್ಸ್ಟ್ ಇಯರ್ ಮಾಡೋಣ ಯಾವಾಗಾದರೂ. ಹಾಗೆ ಮತ್ತು ಕೃಷ್ಣ ಫೋಟೋಶೂಟ್ ಕೂಡ ಮಾಡಬೇಕು ಅಂದ್ಕೊಂಡೆ, ಅವ್ನು ಕೂದಲಿದ್ದಾಗಲೇ ಮಾಡಬೇಕಾಗಿತ್ತು, ಬಟ್ ಆ ಟೈಮಲ್ಲೂ ಆಗಲಿಲ್ಲ. ಇವಾಗೂ ಅವನಿಗೆ ಕೂದಲಿಲ್ಲ, ಸುಮ್ಮನೆ ಹಿಂಸೆ ಮಾಡೋದು ಬೇಡ ಅಂತೇಳಿ ಸುಮ್ಮನೆ ಆಗೋದೆ. ಇದಿಷ್ಟು ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ವ್ಲಾಗ್ ಆಗಿತ್ತು. ನಾನು ಮಾಡಬೇಕು ಅಂದ್ಕೊಂಡೆ, ಬಟ್ ಅದು ಸಾಧ್ಯನೇ ಆಗಲಿಲ್ಲ. ನೆಕ್ಸ್ಟ್ ಇಯರ್ ನೋಡೋಣ, ಅದೇ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶದ ವ್ಲಾಗ್ ಹೇಳ್ತೀನಿ, ಅದ್ರ ಬಗ್ಗೆನೇ ಇನ್ಫಾರ್ಮೇಷನ್ ಆಗಿರುತ್ತೆ. So hi guys, ಹೇಗಿದ್ದೀರಾ?
Continue on 7th Main Road for 800 meters.
ಅಲ್ಲ, ಆಫ್ ಮಾಡ.
ಹಾಯ್ ಗೈಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತು ನಾವು ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಇತ್ತು, ಸೊ ಅದಕ್ಕೆ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಇದೀವಿ.
ನಮ್ಮಮ್ಮ ಮನೆಗೆ ಹೋಗಿ ನಮ್ಮಿಬ್ರು ಮಕ್ಕಳನ್ನ ಅಲ್ಲಿ ಬಿಟ್ಟು ನಾವೇ ಆರಾಮಾಗಿ ಹೋಗ್ಬಿಟ್ಟು ಬರೋಣ ಅಂತ. ಯಾಕಂದರೆ ನನ್ನ ಮಗಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಇನ್ಫೆಕ್ಷನ್ ಆಗ್ಬಿಟ್ಟಿತ್ತು ಅವನಿಗೆ. ಅದಕ್ಕೆ ಅಮ್ಮ ಮನೇಲಿ ಬಿಟ್ಟು, ನಮ್ಮಮ್ಮ ಮನೆಯಿಂದ ಅವ್ರ ಮನೆ ಜಸ್ಟ್ 20 ಮಿನಿಟ್ಸ್ ಇದೆ ಅಷ್ಟೇ. ಸೊ ಹೋಗ್ಬಿಟ್ಟು ಏನೇನಿದೆ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹೋಗೋಣ ಅಂತ ಹೇಳಿ. ನಾಳೆ ಪಾಪ ನಮ್ಮ ಯಜಮಾನ್ರಿಗೂ ಹುಷಾರಿಲ್ಲ, ವಾಯ್ಸ್ ಎಲ್ಲ ಕಿರಕಿರ ಆಗೋಗದೆ. ನನ್ಗಂತೂ 2 ಡೇಸಿಂದ ರೆಸ್ಟ್ ಅಪ್ಪ, ವಾಯ್ಸ್ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸಾಕಾಗ್ಬಿಟ್ಟಿತ್ತು. ಸದ್ಯಕ್ಕೆ ವಾಯ್ಸ್ ಕಮ್ಮಿ ಆಗೈತೆ.
ಏನಿಲ್ಲ, ನನ್ನ ವಾಯ್ಸ್ ಚೆನ್ನಾಗೈತೆ, ಸ್ವಲ್ಪ ಗಂಟ್ಲು ಕಟ್ಕೊಂಡೈತೆ.
ಕೂಗಾಡಿ ಕೂಗಾಡಿ ಗಂಟ್ಲು ಕಟ್ಕೊಳ್ಳೋದು. ಅದಕ್ಕೆಲ್ಲ ಗೈಸ್ ನಾವು ಜಾಸ್ತಿ cooler use ಮಾಡ್ತಾ ಇದೀವಿ.
In 400 meters.
Cooler ಈ ನಡುವೆ ಜಾಸ್ತಿ ಯೂಸ್ ಮಾಡ್ತಾ ಇದೀವಿ. ಮತ್ತೆ ನಾವು ಅವತ್ತು ಹೋಗ್ಬೇಕಾದ್ರೆ AC ಹಾಕೊಂಡು ಹೋಗ್ಬಿಟ್ಟಿದ್ವಿ. ಸೊ ಅದಕ್ಕೆ ಸ್ವಲ್ಪ ಅವ್ರಿಗೆ ಹುಷಾರಿಲ್ಲದೆ ಇರೋಂಗಾಗಿದೆ. ಪ್ಲಸ್ ನನ್ನ ಮಗಗೂ ಸ್ವಲ್ಪ ಹುಷಾರಿಲ್ಲ, ನನಗೂ ಕೆಮ್ಮು ಜಾಸ್ತಿ ಕೆಮ್ಮು.
ನೀನು
ಕೆಮ್ಮು ಜಾಸ್ತಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಕಂಟ್ರೋಲ್ ಮಾಡ್ಕೊಳ್ಳೋಣ ಅಂತೇಳಿ ಏನು AC cooler ಏನು ಹಾಕೋತಾ ಇಲ್ಲ.
ಆಗೋದಾ ಇಲ್ಲ, ಇಲ್ಲಿ ನಮ್ಗೆ ಕಷ್ಟ ಆಯ್ತಾ ಅದೇ ನನ್ನ ಸಾಯಿಸ್ತಾರೆ. ಅಲ್ಲ ರೀ, ಮೊದಲು ಫ್ಯಾನ್ ಇದ್ರೆ ಸಾಕು ಅನ್ನೋರು. ಈ ಫ್ಯಾನ್ ಬಂದ್ಮೇಲೆ AC ಬೇಕು, ಕೂಲರ್ ಬೇಕು ಅನ್ನೋರು. ನಮ್ಮನ್ನ ಸಾಯಿಸೋದು ಇವ್ರಿಗೋಸ್ಕರ ನಮ್ಗೆ ಸಾಯಿಸ್ತಾರೆ. ಇವ್ರನ್ನ ಮಾಡೋದು?
ನನ್ನ ಮಗಗೆ ಸೆಕೆ ಜಾಸ್ತಿ ಗೈಸ್, ಏನು ಫ್ಯಾನ್ ಹಾಕಿದ್ರು ಸಾಲದೇ ಇಲ್ಲ. ಅದಕ್ಕೆ ಕೂಲರ್ ಹಾಕೋತಾ ಇದ್ವಿ. ಸೊ ಪಾಪ ಇವ್ರಿಗೂ, ನನ್ಗಂತೂ ವಿಪರೀತ ಕೆಮ್ಮು, ಇವ್ರಿಗೂ ಕೆಮ್ಮು. ರೂಮಲ್ಲಿ ಹಾಕಲ್ಲ ನಾನು.
ಚೆನ್ನಾಗಿ
ಇಲ್ಲ ಅಣ್ಣ, ನಾವು ತಗೊಂಡಿದ್ದು ನೆನ್ನೆ ತಂದಿದ್ದೆ. ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ದು.
ಇದು ಇದು ಸಗಲ ಮಾಡೋದು
ಹಾ,
ಇದರ ಮಾಡಿಸಿ.
ಇದೆಲ್ಲ ನನ್ನ ತಮ್ಮನಿಗೆ ಸೆಲೆಕ್ಟ್ ಮಾಡಿದ್ದು, ಅವನಿಗೆ ಜವಾಬ್ದಾರಿ ಕೊಟ್ಟಿದ್ದು.
ತೋರ್ಸೆ ನಿನ್ನ, ಚೆನ್ನಾಗಿ ಕಾಣ್ತಾ ಇದೆಯಾ?
Thank you. ಇದೊಂದು ಬ್ಲಾಗ್ ಹಾಕಿದ್ದಾರೆ, ಚೆನ್ನಾಗಿ ನಡೀತೈತೆ ವ್ಲಾಗ್ ಎಲ್ಲ. ನೀವು ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ. ನಾನು ಟೈಮ್ ಸಿಕ್ಕಾಗ ಸ್ಟಾರ್ಟ್ ಮಾಡಿದ್ರೆ ನೈಟ್ ಎಲ್ಲ ನೋಡ್ತಾ ಇರ್ತೀನಿ, ಇಲ್ಲ ನೋಡೋದೇ ಇಲ್ಲ.
ನಾವು ಏನ್ ನಾನು ಏನೇ ಮಾಡು ಅದು ಪರ್ಫೆಕ್ಟ್ ಆಗಿ ಮಾಡೋಗಿಲ್ಲ, ಮಾಡಕ್ಕೆ ಹೋಗ್ಬಾರ್ದು.
ಚೆನ್ನಾಗಿ ನೀವು ಸಪೋರ್ಟ್ ಮಾಡ್ತೀರಾ. ನಾನು ಇವಾಗ ರೀಸೆಂಟ್ ಆಗಿ 3 ಡೇಸ್ ಮುಂಚೆ ನೋಡಿದ್ದು. ನೋಡ್ರೆ ಕಂಟಿನ್ಯೂಸ್ 4-5 ವ್ಲಾಗ್ ನೋಡ್ತೀನಿ, ಇಲ್ಲಾಂದ್ರೆ ಟೈಮ್ ಸಿಗಲ್ಲ.
ಬ್ಲಾಗೇ ಮಾಡೋಲ್ಲ ಅವಳು.
ಏಯ್ ಏಯ್ ಆಡ್ರಿ, ಎಷ್ಟು ಆಡ್ತೀರಾ ಆಡ್ರಿ ಇಬ್ರು ಸೇರ್ಕೊಂಡು.
ಅವಳು ಫುಲ್ ಸೋಂಬೇರಿ. ಹೌದೌದು, ಇಬ್ರು ಸೇರ್ಕೊಂಡು ಆಡ್ತಾರೆ.
ಅಷ್ಟು ಸಲ ನನ್ನೇನ್ ತೆಗಿತಿ ಬಿಡೆ.
ಏಯ್ ಇವ್ರು ಏನನ್ ಮಾತಾಡಿದ್ರು ಗೊತ್ತಾ ಕಾರಲ್ಲಿ?
ಹಾ.
ಸೊ ಗೃಹ ಪ್ರವೇಶದ ಬ್ಲಾಗ್ ಬಗ್ಗೆ ಹೇಳ್ತೀನಿ. ನೀವೆಲ್ಲ ನೋಡಿರ್ತೀರ ಮನೆ ಬ್ಲಾಗ್ ಆಲ್ರೆಡಿ, ಮನೇದು ನೋಡಿರ್ತೀರ ಹಾಕಿರೋದು. ಸೊ ಅವರು ಪಾಪ ತುಂಬ ಕಷ್ಟಪಟ್ಟಿದ್ದಾರೆ, ಅವ್ರ ಮಮ್ಮಿ ಡ್ಯಾಡಿ ಅವರು ಅಷ್ಟೇ, ಅವ್ರ ತಮ್ಮನೂ ಅಷ್ಟೇ. ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತೇಳಿ ಈ ಇನ್ಫಾರ್ಮೇಷನ್ ಶೇರ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ, ಅವರು ಹೊಸ ಮನೆ ತಗೋಬೇಕಾಗಿತ್ತಂತೆ. ಅಂದರೆ ತುಂಬ ತುಂಬ ಜಾಸ್ತಿ ಕಡೆ ಎಲ್ಲ ವಿಚಾರಿಸಿದ್ದಾರೆ, ತುಂಬ ಕಡೆ ಎಲ್ಲ ವಿಚಾರಿಸಿದ್ದಾರೆ. ಬಟ್ ಅವ್ರಿಗೆ ಎಲ್ಲೂ ಸೆಟ್ ಆಗಿಲ್ಲ. ಮತ್ತು ಅಮೌಂಟ್ ಅವ್ರದ್ದೇ ಅಂತ ಒಂದು ಬಡ್ಜೆಟ್ ಇರುತ್ತಲ್ವ, ಸೊ ಅದೇ ಥರ ಇದೆ. ಸೊ ಇವ್ರೇನು ಮಾಡಿದ್ದಾರೆ, TV ಆ್ಯಡ್ಸಲ್ಲೆಲ್ಲ ನೋಡಿದ್ದಾರೆ. TV ಆ್ಯಡ್ಸಲ್ಲಿ ನೋಡಿಬಿಟ್ಟು ಅವರು ಕಾಲ್ ಮಾಡಿದ್ದಾರೆ. ಅಂದರೆ ಈ ಬಿಡದಿ ಕಡೆ ಸೈಟಲ್ಲೆಲ್ಲ ಇರುತ್ತಲ್ವ, ಆ ಕಡೆ ಎಲ್ಲ ನೋಡಿದ್ದಾರೆ. ಅಂದರೆ ಬಿಡದಿನೇ ವಿವೇಕ್ ಕೂಡ ಹೇಳ್ತಾಯಿದ್ರು. ಸೊ ಆ್ಯಡ್ಸಲ್ಲೆಲ್ಲ ನೋಡಬೇಡ ಹಂಗೆ ಹಿಂಗೆ ಅಂತ ಹೇಳಿ ಬೈತಾಯಿದ್ರು. ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ವಿವೇಕ್ ಜೊತೆ ಜಾಸ್ತಿ ಕ್ಲೋಸೇನೆ, ಸುಮಾರು ಒಂದು 4-5 ಜನ ಎಲ್ಲ ಜಾಸ್ತಿ ಕ್ಲೋಸೇನೆ. ಅವ್ರು ಹೇಳ್ತಾಯಿದ್ರು, ಅಂದರೆ ತಂಗಿ ಥರ ನೋಡಿಕೊಂಡು ಅವ್ರೇನು ಮಾತಾಡ್ತೀವಿ, ದಿನ ಮಾತಾಡ್ತೀವಿ ಕಾಲಲ್ಲಿ, ನಾನು ವಿವೇಕ್ ನನ್ನ ಫ್ರೆಂಡ್ಸಲ್ಲೆಲ್ಲ ಮಾತಾಡ್ತಾ ಇರ್ತೀವಿ ದಿನ ಕಾಲಲ್ಲಿ. ಸೊ ಅವ್ರು ಹೇಳ್ತಾಯಿದ್ರು ಆ್ಯಡ್ಸ್ ಎಲ್ಲ ನೋಡಿಬಿಟ್ಟು ಆ ಥರ ಎಲ್ಲ ಮಾಡಬಾರ್ದಾಗಿತ್ತು. ಅವಳು ಹೇಳ್ತಾಯಿದ್ಲು, ಆ್ಯಡ್ಸ್ ನೋಡಿಬಿಟ್ಟು ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ 2-3 ಲ್ಯಾಕ್ಸೇ ಖರ್ಚು ಮಾಡಿಬಿಟ್ಟಿದ್ದೀವಿ ಪೇಪರ್ಸ್ಗೆ ಅದು ಇದು ಎಲ್ಲ ರಿಜಿಸ್ಟ್ರೇಷನ್ಗೆ ಎಲ್ಲ ಅಂತ ಹೇಳಿ. ಆಮೇಲೆ ನೆಕ್ಸ್ಟ್ ಎಲ್ಲ ರಿಜಿಸ್ಟ್ರೇಷನ್ ಪೇಪರ್ ಕೊಡ್ತೀವಿ ಅಂತ ಕಾಲ್ ಮಾಡಿದಾಗ ಅಂದರೆ ಕೊಡ್ತಾರೆ ಅಂತ ಹೇಳಿದ್ರಂತೆ. ಇವರು ಕಾಲ್ ಮಾಡಿದಾಗ ಅವ್ರು ಕಾಲ್ ಪಿಕ್ ಮಾಡ್ತಲ್ವಂತೆ, ಪೇಪರು ಇಲ್ವಂತೆ, ಅಮೌಂಟು ಇಲ್ವಂತೆ. 2-3 ಲ್ಯಾಕ್ಸ್ ಪಾಪ ಅವ್ರು ಎಷ್ಟು ಕಷ್ಟ ಬಿದ್ದಿದ್ರಂದರೆ, ಅವಳು ಹೇಳ್ತಾಯಿದ್ಲು ಮೊನ್ನೆ ವಿವೇಕ್ ಹತ್ರ ಹೇಳ್ತಿದ್ರು, ವಿವೇಕ್ ಸ್ವಲ್ಪ ಬೇಜಾರಾದರು ಮತ್ತು ಅವರು ಬೈದರು ಕೂಡ, ಈ ಥರ ಎಲ್ಲ ಮಾಡಬಾರ್ದಾಗಿತ್ತು ಹಂಗೆ ಹಿಂಗೆ ಅಂತ ಹೇಳಿ. ಏನು ಮಾಡೋಕ್ಕಾಗಲ್ಲ, ಆ ಥರ ಸಿಚುವೇಶನ್ ಫೇಸ್ ಮಾಡಬೇಕಾಗುತ್ತೆ. ಸೊ ನೀವು ಅಷ್ಟೇ ಈ ಟಿವಿಲಿ ಬರೋದು ಆ್ಯಡ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿ ಮಾಡಿ ವಿಚಾರಿಸಿ ಮಾಡಿ. ಯಾಕಂದರೆ ಅದು ಸ್ವಲ್ಪ ಸ್ವಲ್ಪ ಜನ ನಿಜ ಇರುತ್ತೆ, ಸ್ವಲ್ಪ ಜನ ಫೇಕ್ ಇರುತ್ತೆ. ಸೊ ಅದಕ್ಕೆ ನೀವು ನೋಡಿ ವಿಚಾರಿಸಿ ಮಾಡಿ ಅಂತ ಹೇಳ್ತೀನಿ. ಕೃಷ್ಣ ಜನ್ಮಾಷ್ಟಮಿ ಹಬ್ಬನೂ ನಮ್ಮೂರಲ್ಲಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು, ಲಾಸ್ಟ್ ಇಯರ್ ಮಾಡಿದರು. ನಾನು ಅದೇ ಆಸೆಯಿಂದ ಇದ್ದೆ. ಏನಾಯ್ತು ಅಂದರೆ ನಮ್ಮೂರಲ್ಲಿ ಇಲ್ಲೇ ದೊಡ್ಡಿಲಿ ಇವ್ರ ತಾತನೇ ಆಗ್ಬೇಕಂತ ಅವ್ರು ತೀರೋದ್ರು.
ದೊಡ್ಡ ಎಲ್ಲ ಚೊಕ್ಕಳಿದ್ರು.
ಅವ್ರ ಹೆಸರೇನು?
ಹನುಮಂತ ರೆಡ್ಡಿ.
ಹಾಂ,
ಇಲ್ಲ ಕಣೆ.
ಇಲ್ಲ, ಮತ್ತು ದೊಡ್ಡಿ ಅಂತ ಹೇಳಿದ್ರು. ಎಲ್ಲ ಗೊತ್ತಿಲ್ಲ ಗೈಸ್, ಎಲ್ಲ ನನಗೆ. ಅವರು ತೀರೋದ್ರು.
ದೊಡ್ಡಿ ಹನುಮಂತ ರೆಡ್ಡಿನಾ?
ಹಾಂ.
ಅವಾಗ ಏನಾಗಿತ್ತು?
ಸೊ ಅವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ ನನಗೆ, ತೀರೋದ್ರು. ಸೊ ಇಡೀ ಸ್ವಲ್ಪ ಅರ್ಧಕ್ಕರ್ಧ ಜನ ಊರಿಗೇನೆ ಏನಂತಾರೆ ಅದನ್ನು, ಸಂಬಂಧ ಇರೋದ್ರಿಂದ ಸೂತ್ಕ ಫುಲ್ಲು ಅರ್ಧಕ್ಕರ್ಧ ಊರು ಸೂತ್ಕ ಬರಲಿಲ್ಲ.
ಸಂಬಂಧ ಸೂತ್ಕ.
ಇಲ್ಲಿ ಗ್ರ್ಯಾಂಡಾಗಿ ಮಾಡ್ತಾರೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬ. ಅನ್ನದಾನ ಮಾಡಿ ಮತ್ತು ದೇವ್ರ ಮೆರವಣಿಗೆ ಕರೆಸೋದು ಬೇರೆ ಬೇರೆ ಕಡೆಯಿಂದ, ಆ ಥರ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಸೊ ಈ ವರ್ಷ ಏನೂ ಮಾಡಿಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿ ಅನ್ನದಾನ ಮಾತ್ರ ಮಾಡಿ, ಸೂತ್ಕ ಇಲ್ದಿರೋರು ಮಾತ್ರ ಹೋಗಿ ಊಟ ಮಾಡಿ ಗ್ರ್ಯಾಂಡಾಗಿ ಅಂದರೆ ಗ್ರ್ಯಾಂಡ್ ಏನಿಲ್ಲ, ದೇವರ ಅಲಂಕಾರ ಎಲ್ಲ ಮಾಡಿದರು. ಗ್ರ್ಯಾಂಡಾಗಿ ಮಾಡಬೇಕು ಅಂದ್ಕೊಂಡ್ರು, ಬಟ್ ಎಲ್ಲ ಕ್ಯಾನ್ಸಲ್ ಮಾಡಿದ್ರು ಲಾಸ್ಟ್ ಸೂತ್ಕ ಇರೋದ್ರಿಂದ. ಸೊ ಅಷ್ಟೇ. ತುಂಬ ಜನ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಕೇಳ್ತಾ ಇದ್ದೀರಾ, ಅದನ್ನು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಇವಾಗೂ ಕೂಡ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾನೆ ಇದ್ದೀನಿ. ಫುಲ್ಲು ಟಯರ್ಡ್ನೆಸ್ಸು. ಇವ್ರು ಹೇಳ್ತಾರೆ ಕೊಡು ನಾನು ಮಾಡ್ತೀನಿ, ಕೊಡು ನಾನು ಮಾಡ್ಕೊಡ್ತೀನಿ ಅಂತ. ಬಟ್ ಅದು ಏನಂದರೆ ನಮ್ಮ ಹತ್ರ ಒಂದು ಲಿಸ್ಟ್ ಇರುತ್ತೆ ಕಾಲ್ ರೆಕಾರ್ಡಿಂಗ್ದು, ಅವ್ರ ಹತ್ರ ಅಲ್ಲಿ ಕಂಪ್ಯೂಟರಲ್ಲಿ ಸೇವ್ ಆಗ್ತಾ ಇರುತ್ತೆ ಲಿಸ್ಟು. ನಾನು ಲ್ಯಾಪ್ಟಾಪ್ ಕೊಡಿಸು ಅಂತ ಮೊನ್ನೆನೂ ನಾನು ಸೆಕೆಂಡ್ಸಲ್ಲಿ ಕೇಳಿದೆ, ಅಪ್ಪ ಕೇಳ್ತು ಅಲ್ಲಿ ನಮ್ಮ ಮನೆಗೆ ಲೀಸಿಗೆ ಇದ್ರಲ್ಲ ಮೇಲೆ ಅಲ್ಲಿ ಕಟ್ಟಿರೋದು, ಅವರು ಹೇಳ್ತಂತೆ ಅವನ್ನ ಸೆಕೆಂಡ್ಸಲ್ಲಿ 25,000 ಆಗುತ್ತಂತೆ ಅಂತ ಹೇಳ್ತಾಯಿದ್ರು. ನಾವು ಸುಮ್ಮನೆ ಯಾಕೆ ಸೆಕೆಂಡ್ಸು, ಹೊಸದೇ ಒಂದು ನಮ್ಮ ಚೆನ್ನಾಗಿರೋದೇ ತೊಗೊಬಿಡೋಣ EMIಲಿ ಅಂತ ನಾನು ನೋಡ್ತಾ ಇದ್ದೀನಿ. ವಿವೇಕ್ ಹೆಂಗು ಫೋನ್ ತಗೊಟ್ಟಿದ್ದೀನಲ್ವಾ, ಅದು ಮುಗಿತಿದ್ದಂಗೆ ನಾನು ಲ್ಯಾಪ್ಟಾಪ್ ತೊಗೋಬೇಕು ಅಂತಿದ್ದೀನಿ. ಅಂದರೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಫೋನಲ್ಲಿ ಮಾಡೋದು, ಯಾಕಂದರೆ ಇದು ಆ ಥರ ಇದೆ. ನಾನು ನೆಕ್ಸ್ಟ್ ಹೇಳ್ತೀನಿ, ಅದು ನೆಕ್ಸ್ಟ್ ಬ್ಲಾಗ್ ಬರುತ್ತೆ ವರ್ಕ್ ಫ್ರಮ್ ಹೋಮ್ ಏನು ಅಂತ. ತುಂಬ ಜನ ಕೇಳ್ತಾ ಇದ್ರಿ. ಅಂದರೆ ನಾನು ಆವಾಗ ಮಾಡ್ತಾ ಇದ್ದಿದ್ದು ವರ್ಕ್ ಫ್ರಮ್ ಹೋಮ್ ಬೇರೆ, ಇವಾಗ ಮಾಡ್ತಾ ಇರೋದೇ ಬೇರೆ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ವ್ಯತ್ಯಾಸ ಇದೆ. ನಾನು ಅದ್ರ ಕಂಪ್ಲೀಟ್ ಡೀಟೇಲ್ಸ್ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಕೊಡ್ತೀನಿ. ಯಾಕಂದರೆ ನಾನು ಈ ಕೆಲಸ ಸ್ಟಾರ್ಟ್ ಮಾಡಿರೋದೇ ಮೊನ್ನೆಯಿಂದ. ಅದು ನಾನು ವಿವೇಕ್ಗೆ ವಿವೇಕ್ನ ಕರ್ಕೊಂಡೋಗಿ ಇಂಟರ್ವ್ಯೂ ಕೊಟ್ಟು ಏನೇನು ಬೇಕೋ ಎಲ್ಲ ಕಲೆಕ್ಟ್ ಮಾಡಿ ಅದು ಡಾಕ್ಯುಮೆಂಟ್ಸ್ ಜೊತೆಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಏನೇನು ಅಂತ ಹೇಳಿ. ಇದೇ ನನ್ನ ಹತ್ರ ಮೊನ್ನೆ ಕೊಟ್ಟರು ಅವರು, ಇದೇ ಥರ ಮಾಡಬೇಕು ಅಂತ ಹೇಳಿ. ಸೊ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ.
ಒಳ್ಳೇದು.
ನನಗೆ ಲೈಕ್ ಏರ್ ಹೋಸ್ಟೆಸ್ ಅಂದರೆ ಏರ್ ಹೋಸ್ಟೆಸ್ ನಂಗೆ ಆವಾಗಿಂದನೂ ಜಾಸ್ತಿ ಕನಸು ಅದೇ ನನಗೆ.
ಈ ಗೂಬೆಗೆ ಹೇಳ್ದೆ ಮಾಡಿ ಮಾಡಿ ಹೋಗಿ ಹೋಗಿ ಅಂತ.
ಆ್ಯಕ್ಚುಲಿ ಒಂದೊಂದು ಕಡೆ ಮದುವೆ ಆಗಿದ್ರೆ ಮತ್ತು ಮಕ್ಕಳಾಗಿದ್ರೆ ಅವರು ಕೊಡಲ್ಲ, ಒಂದೊಂದು ಕಡೆ ಕೊಡ್ತಾರೆ ಅಂತ ನನಗೆ ಮೊನ್ನೆ ಕಾಲ್ ಬಂದಿತ್ತು. ಅದನ್ನ ನಾನು ವಿವೇಕ್ ಹತ್ರನೂ ಹೇಳಿಲ್ಲ. ಅದನ್ನು ಫಸ್ಟು ಕ್ಲಿಯರಾಗಿ ನಾನು ತಿಳ್ಕೊಂಡು ಮಾಡಿ ಆಮೇಲೆ ಹೇಳೋಣ ಅಂದ್ಕೊಂಡೆ. ಕಾಲ್ ಬಂದಿತ್ತು. ಆ್ಯಕ್ಚುಲಿ ನನಗೊಬ್ಬರು ಪರಿಚಯ ಇದ್ದರು ಏರ್ ಹೋಸ್ಟೆಸ್ ಅವರು, ಅವರು ಮ್ಯಾನೇಜರ್ ಚೈತ್ರ ಮ್ಯಾಮ್ ಅಂತ. ಅವರು ಇವಾಗೂ ಕಾಂಟ್ಯಾಕ್ಟಲ್ಲೇ ಇದ್ದಾರೆ ನನ್ನ ಜೊತೆ. ಅವ್ರ ಹತ್ರ ಕೇಳ್ಬಿಟ್ಟು ಮಾತಾಡೋಣ ಅಂತೇಳಿ ನನಗೆ ಟೈಮೇ ಸಾಕಾಗಿಲ್ಲ. ಆವತ್ತಿಂದ ಹಬ್ಬ, ಹಿಂದಿಂದ ಹಬ್ಬ ಹಬ್ಬ ಬಂದ್ಬಿಡ್ತು. ಸೊ ಆಗಲೇ ಇಲ್ಲ. ಸೊ ಅವ್ರ ಹತ್ರ ಮಾತಾಡಿ, ವಿವೇಕ್ ಹತ್ರ ಮಾತಾಡಿ ಆಮೇಲೆ ನೋಡೋಣ ಏರ್ ಹೋಸ್ಟೆಸ್ ಬಗ್ಗೆ. ಅಂದರೆ ನನ್ನ ಮಕ್ಕಳಿದಾರಲ್ಲ, ಬಿಟ್ಬಿಟ್ಟು ಹೋಗೋಕ್ಕೆ ಒಂಥರ ನನಗೆ, ನೋಡೋಣ ಏನಾಗುತ್ತೆ ಅಂತೇಳಿ. ಸೊ ಅದ್ರ ಇನ್ಫಾರ್ಮೇಷನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕೊಡ್ತೀನಿ ಏನೇನು ಅಂತ ತಿಳ್ಕೊಂಡು. ಸೊ ಎಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಜೊತೆಗೆ ಎಂಡ್ ಮಾಡ್ತಾ ಇದ್ದೀನಿ. ಈ
ಹೆಂಡತಿಗೆ ಒಂದು ಆಕ್ಸಿಸ್ ತಗೊಂಡಿದ್ದೀನಿ. ಹೇಗಾಗುತ್ತೆ ಫೀಲ್ ಚಿನ್ನಿ?
Super fantastic, mind blowing.
ಹೇಳಿ. ನನ್ನ ಕಾಸು ಖರ್ಚಾಯ್ತಲ್ಲ ಅಂತ ಹೊಟ್ಟೆ ಉರಿತಾ ಇದೆ, ಅದು ತಗೊಂಡಿದ್ದೀನಿ. ನನ್ನ ಹೆಂಡತಿಗೋಸ್ಕರ ಜಿಪುಣ ನಾನು ಅದು ತಗೊಂಡಿದ್ದೀನಿ, ಖುಷಿ ಆಯ್ತು.
ನನ್ನ ದುಡ್ಡಲ್ಲಿ ಇವ್ರು ತಗೋತಿದ್ದಾರೆ ಗೈಸ್.
ನನ್ನ ಹೆಂಡತಿ ದುಡ್ಡಲ್ಲಿ ನಾನೇ ತಗೊಂಡಿದ್ದೀನಿ, ಖುಷಿ ಆಗುತ್ತೆ.
ಎಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye, good night.
Bye bye, bell icon ಒತ್ತಿ. ಟಾಟಾ, ಬಾಯ್.